ಕಣ್ಣೆಲ್ಲ ಮಂಜಾಗಿ ಮೈಯೆಲ್ಲ ಹಣ್ಣಾಗಿ ಕರಗಿದೆ ಈ ಜೀವ ಕಣ್ಣೀರ ಹೊಳೆಯಾಗಿ, ಬಾಳುತ್ತಿರುವೆ ನನ್ನ ಮನೇಲಿ ನಾಯಿಗೂ ಕಡೆಯಾಗಿ, ಬಾಳುತ್ತಿರುವೆ ನನ್ನ ಮನೇಲಿ ನಾಯಿಗೂ ಕಡೆಯಾಗಿ. ಪರದೇಶಿ ನಾನಾದೆ ನನ್ನ ಪತಿಯು ಇಲ್ಲದೆ, ಬೀದಿಯಲ್ಲಿ ಇಲೆಗೆ ನಾನ್ ಹರಿಯದೆ ಮಕ್ಕಳಿಗೆ, ತುಂಬಿದ ಬಳಗವು ನನ್ನದವ್ವ ತಿನ್ನಲು ಕೂಳಿಲ್ಲ, ತುಂಬಿದ ಬಳಗವು ನನ್ನದವ್ವ ತಿನ್ನಲು ಕೂಳಿಲ್ಲ, ಮಹಾರಾಜನಂತ ಮಕ್ಕಳಿದ್ದರು ಆಸರೆ ನನಗಿಲ್ಲ. ಕಣ್ಣೆಲ್ಲ ಮಂಜಾಗಿ ಮೈಯೆಲ್ಲ ಹಣ್ಣಾಗಿ ಕರಗಿದೆ ಈ ಜೀವ ಕಣ್ಣೀರ ಹೊಳೆಯಾಗಿ, ಬಾಳುತ್ತಿರುವೆ ನನ್ನ ಮನೆಯಲ್ಲಿ ನಾಯಿಗೂ ಕಡೆಯಾಗಿ. ಗಂಡನಿದ್ದಾಗ ಸಂತಸ ತುಂಬಿತ್ತು ನನ್ನ ಬಾಳು, ಅವ್ವ ಎನ್ನುತ್ತಾ ಓಡಾಡಿ ಬರ್ತಿದ್ದ ನನ್ನ ಮಕ್ಕಳು, ಕೈ ತುತ್ತ ನಿಕ್ಕಿ ನೀಗಿಸುತ್ತಿದ್ದೆ ನಮ್ಮ ಮಕ್ಕಳ ಹಸಿವನ್ನು, ಸುತ್ತು ಕೂಳಿಲ್ಲದೆ ತಿಕ್ಕುತ್ತಿರುವೆ ನಾ ಮನ ಮನೆ ಮುಸುರೆಯನು. ಕಣ್ಣೆಲ್ಲ ಮಂಜಾಗಿ ಮೈಯೆಲ್ಲ ಹಣ್ಣಾಗಿ ಕರಗಿದೆ ಈ ಜೀವ ಕಣ್ಣೀರ ಹೊಳೆಯಾಗಿ, ಬಾಳುತ್ತಿರುವೆ ನನ್ನ ಮನೆಯಲ್ಲಿ ನಾಯಿಗೆ ಕಡೆಯಾಗಿ. ಏನಿದ್ದರೆ ನವ್ವ ಹೆಣ್ಣಿಗೆ ಗಂಡನಿರಬೇಕಾ, ತಾಯಿನ ಕಡೆಗಣುವ ಇಂಥ ಮಕ್ಕಳು ಯಾತಕ, ಕೊಡದೇವ ಬೇಳುವ ಎಲ್ಲ ಹೆಣ್ಣಿಗೂ ಮುತ್ತೈದೆ ಸಾವನ್ನು, ಜನ್ಮದಿ ಕೊಡಬೇಡ ಗಂಡನಿಲ್ಲದ ಈ ಕೀಳು ಬದುಕನು.